ಗುರುಮಠಕಲ್ನಲ್ಲಿ ವಿದ್ಯಾರ್ಥಿಗಳ ವಿಜ್ಞಾನದ ಕಲರವ ಗಮನ ಸೆಳೆದ ಆವಿಷ್ಕಾರ ಮೇಳ. ಗುರುಮಠಕಲ್ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಆವಿಷ್ಕಾರ ಮೇಳ ಹಾಗೂ ಬೃಹತ್ ವಿಜ್ಞಾನ ಪ್ರದರ್ಶನ ಅದ್ಧೂರಿಯಾಗಿ ಜರುಗಿತು. ಸಮಗ್ರ ಶಿಕ್ಷಣ ಕರ್ನಾಟಕ, ಅಗಸ್ತ್ಯ ಪ್ರತಿಷ್ಠಾನ ಹಾಗೂ ಮಿನಿ ನಾವೀನ್ಯತೆ ಕೇಂದ್ರದ ಜಂಟಿ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಐವತ್ತೈದಕ್ಕೂ ಹೆಚ್ಚು ವಿಜ್ಞಾನ ಮಾದರಿಗಳು, ವಿದ್ಯಾರ್ಥಿನಿಯರು ತಮ್ಮ ಸೃಜನಶೀಲತೆಯಿಂದ ತಯಾರಿಸಿದ ಪರಿಸರ ಸ್ನೇಹಿ ಹಾಗೂ ತಾಂತ್ರಿಕ ಮಾದರಿಗಳನ್ನು ಪ್ರದರ್ಶಿಸಿದರು. ಉಪನ್ಯಾಸಕಿ ಶ್ರೀಮತಿ ಜ್ಯೋತಿ ಲತಾ ಹಾಗೂ ವಿಜ್ಞಾನ ಶಿಕ್ಷಕಿ ಹೇಮಲತಾ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸುವ ಅಗತ್ಯತೆಯನ್ನು ಒತ್ತಿ ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ. ಸುತ್ತಮುತ್ತಲಿನ ಐದು ಶಾಲೆಗಳ ಸುಮಾರು ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಪ್ರದರ್ಶನವನ್ನು ವೀಕ್ಷಿಸಿ ಜ್ಞಾನಾರ್ಜನೆ ಮಾಡಿಕೊಂಡರು. ಮಿನಿ ನಾವೀನ್ಯತೆ ಕೇಂದ್ರದ ಮುಖ್ಯಸ್ಥ ನಾಗೇಶ್ ಡಿ ಅವರ ನೇತೃತ್ವದಲ್ಲಿ ಈ ಯಶಸ್ವಿ ಮೇಳ ಆಯೋಜನೆಯಾಗಿತ್ತು. ಒಟ್ಟಿನಲ್ಲಿ ಈ ಆವಿಷ್ಕಾರ ಮೇಳವು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಪ್ರತಿಭೆಗೆ ವೇದಿಕೆಯಾಗಿ ಮಾರ್ಪಟ್ಟಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯಗುರುಗಳು ವೀರಮ್ಮ ಹಾಗೂ ಕಾರ್ಯಕ್ರಮದಲ್ಲಿ ಸಿಆರ್ಪಿ ಬಾಲಪ್ಪ ಸರ್, ದೈಹಿಕ ಶಿಕ್ಷಕ ಆಂಜನೇಯ, ಸಹ ಶಿಕ್ಷಕಿಯರಾದ ಸಂತೋಷಿಬಾಯಿ, ಭಾಗ್ಯಲಕ್ಷ್ಮಿ, ಚಿತ್ರಕಲಾ ಶಿಕ್ಷಕ ಗಿರಿ ಲಕ್ಷ್ಮಣರಾವ್, ರಾಮಲಿಂಗಮ್ಮ, ಆಲಿ ಮೌಲಾನಾ, ಲಿಂಗಾನಂದ ಹಾಗೂ ಬಾಲಮಣಿ ಸೇರಿದಂತೆ ಶಾಲೆಯ ಸಮಸ್ತ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಒಟ್ಟಿನಲ್ಲಿ ಗುರುಮಠಕಲ್ ಬಾಲಕಿಯರ ಕಾಲೇಜಿನಲ್ಲಿ ನಡೆದ ಈ ಮೇಳವು ವಿದ್ಯಾರ್ಥಿಗಳ ಕಲ್ಪನಾ ಲೋಕಕ್ಕೆ ಹೊಸ ರೆಕ್ಕೆಗಳನ್ನು ನೀಡುವಲ್ಲಿ ಯಶಸ್ವಿಯಾಯಿತು.
ಝೈಗೋಮ್ಯಾಟಿಕ್, ಮ್ಯಾಕ್ಸಿಮಲ್, ಆರ್ಮ್ ಮತ್ತು ಕ್ಲಿಕಲ್, ಗರ್ಭಕಂಠದ ಕಶೇರುಖಂಡಗಳು, ಎದೆಗೂಡಿನ ಕಶೇರುಖಂಡಗಳು, ಸೊಂಟದ.
ಆವಿಷ್ಕಾರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಾನು ಕೆಲವು ಮಾದರಿಗಳನ್ನು ಮಾಡಿದ್ದೇನೆ. ಅದರಲ್ಲಿ ಕಾಂತೀಯ ರೈಲು, ಕಪ್ಪೆಯ ಜೀವನ ಚಕ್ರ ಮತ್ತು ರೋಬೋಟ್ಗಳ ರೋಬೋಟ್ಗಳನ್ನು ಮಾಡಿದ್ದೇವೆ. ಎಲ್ಲ ಮಾದರಿಗಳನ್ನು ಮಾಡಿ ನಾವೆಲ್ಲರಿಗೆ ಪರಿಚಯ ಕೊಟ್ಟಿದ್ದೇವೆ. ಮತ್ತು ನಾಗೇಶ್ ಸರ್ ಅವರು ನಮ್ಗೆ ಎಲ್ಲ ವಿಷಯಗಳನ್ನು ಮಾ ಎಲ್ಲ ಚಟುವಟಿಕೆಗಳನ್ನು ಮಾಡಿಸಿ ಎಲ್ಲ ವಿಷಯಗಳ ಪರಿಚಯವನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು.
ಇಂದು ನಮ್ಮ ಶಾಲೆಯಲ್ಲಿ ಆವಿಷ್ಕಾರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಮಿನಿ ನಾವೀನ್ಯತಾ ಕೇಂದ್ರದಿಂದ ಮಿನಿ ನಾವೀನ್ಯತಾ ಕೇಂದ್ರದಿಂದ ಅಗಸ್ತ್ಯ ಫೌಂಡೇಶನ್ನಿಂದ ಬಂದ ನಾಗೇಶ್ ಸರ್ ಅವರು ನಮಗೆ ತುಂಬ ತುಂಬ ಪರಿಚಯಗಳ ತುಂಬ ವಿಷಯದ ಪರಿಚಯಗಳನ್ನು ಮಾಡಿಕೊಟ್ಟಿದ್ದಾರೆ ಹಾಗೂ ಅವುಗಳ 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 ಬಗ್ಗೆ ಹೇಳಿದ್ದಾರೆ. ನಾವು ಇವತ್ತು ನಾವು ಇವತ್ತು ವಿಜ್ಞಾನ ವಿಜ್ಞಾನ ವಸ್ತುಗಳ ಪ್ರದರ್ಶನವನ್ನು ಮಾಡಿದ್ದೇವೆ. ಅದರಲ್ಲಿ ಕೆಲವು ವಸ್ತು ಕೆಲವು ವಸ್ತು ಪ್ರದರ್ಶನಗಳ ಹೆಸರನ್ನು ಹೇಳುತ್ತೇನೆ. Light two point zero robot, ಕಾಂತೀಯ ರೈಲು ಹಾಗೂ ಮಿಲಿಪಿಡ್ಗಳಂತಹ ವಸ್ತು ಪ್ರದರ್ಶನಗಳನ್ನು ಮಾಡಿದ್ದೇವೆ. ಇಷ್ಟು ಮಾಡಿ ನಮಗೆ ತುಂಬ ಸಂತೋಷವಾಯಿತು. ಧನ್ಯವಾದಗಳು.
ಎರಡು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತೀನಿ.
ಇವತ್ತು ನಮ್ಮ ಶಾಲೆಯಲ್ಲಿ ಆವಿಷ್ಕಾರ ಮೇಳವನ್ನು ಹಮ್ಮಿ.
ಆ, ಈಗ ನೀವು ಓದೋದು ಸಮಯ.
ಹೌದಾ? ಬೇರೆ ಬೇರೆ ಯಾವುದೇ ಆ್ಯಕ್ಟಿವಿಟೀಸ್ನಲ್ಲಿ ಹೆಚ್ಚು ಭಾಗಿಗಳಾಗಬೇಡ್ರಿ. ಅದರಲ್ಲೂ ಹತ್ರ ಹತ್ರ ಸಮೀಪ ಬರ್ತಾ ಇದೆ ನಿಮ್ಮ ಪರೀಕ್ಷೆ, ಓದಿನ ಕಡೆ ಹೆಚ್ಚು ಗಮನ ಕೊಡ್ರಿ. ಆಮೇಲೆ ಆ, ಜೀವನದಲ್ಲೂ ಬಹಳಷ್ಟು ಮೌಲ್ಯಗಳು ಮುಖ್ಯ. ಓದು, ಅಧ್ಯಯನ ಒಂದು ಭಾಗವಾದರೆ ನಿಮ್ಮಲ್ಲಿರುವಂಥ ಗುಣ, ನಡತೆ, ಸಂಸ್ಕಾರ ಮತ್ತೊಂದು ಭಾಗ. ಅದು ಬಹಳ ಇಂಪಾರ್ಟೆಂಟ್. ಸಂಸ್ಕಾರ ನಿಮ್ಮಲ್ಲಿದ್ದರೆ ವಿದ್ಯೆ ತಾನೇ ಬಂದು ಬರ್ತದ ಅಂತ. ಅದಕ್ಕೆ ಆಮೇಲೆ ಹೆಣ್ಮಕ್ಳು ನಮಗೆಲ್ಲ ಓದೋದಾಗ್ತದ ಇಲ್ಲ, ಮುಂದೆ ನಮ್ಗೆ ಕಳಿಸ್ತಾರ.
ನಿಮ್ಮ ನಿಮ್ಮೊಳಗಿರುವಂತಹ ಪ್ರತಿಭೆಯನ್ನು ಗುರುತಿಸಿ ನಿಮ್ಮೊಳಗೆ ನೀವು ಅನ್ವೇಷಣೆ ಮಾಡಿಕೊಳ್ರಿ. ನಿಮ್ಮ ಗುರಿಯ ಕಡೆ ನಿಮ್ಮ ಗಮನ ಇರಲಿ, ಓದ್ರಿ ಎಲ್ಲರೂ. ಇಷ್ಟು ಹೇಳ್ತಾ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ.
ತಮಗೆಲ್ಲರಿಗೂ ಓದಿನ ಮಹತ್ವದ ಬಗ್ಗೆ ತಿಳಿಸಿರ್ತಕ್ಕಂಥ ಶ್ರೀ ನಾಗೇಶ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯೋಪಾಧ್ಯಾಯಿನಿ ಆಗಿರ್ತಕ್ಕಂಥ ಶ್ರೀಮತಿ ವೀರಮ್ ಮೇಡಮ್ ಅವರು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ವಿನಂತಿಸ್ಕೊಳ್ತೇನೆ.
ಆಸೀನರಾದಂಥ ಸಿ ಎಸ್ ಬಾಲಕ್ ಸರ್ ಅವರೇ ಹಾಗೂ ಜ್ಯೋತಿಲತಾ ಮೇಡಮ್ ಅವರೇ ಹಾಗೂ ಹೇಮಲತಾ ಮೇಡಮ್ ಅವರೇ ಹಾಗೂ ನಾಗೇಶ್ ಸರ್ ಅವರೇ ಹಾಗೂ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರೇ ಹಾಗೂ ಮುದ್ದು ಮಕ್ಕಳೇ, ವಿಜ್ಞಾನ ವಸ್ತು ಪ್ರದರ್ಶನ. ವಿಜ್ಞಾನ ವಸ್ತು ಪ್ರದರ್ಶನ ಅಂದರೆ ಏನು? ಹೌದಿಲ್ಲ? ವಿಜ್ಞಾನದ ಬಗ್ಗೆ ಕೇವಲ ನಾವು ಕೇಳೋದು, ಪುಸ್ತಕದಾಗ ಓದೋದು, ಮುಚ್ಚಿಡೋದಲ್ಲ. ಇದು ಮಾಡೋದ್ರಿಂದ ನಿಮಗೆ ಅನೇಕ ಲಾಭಗಳಿವೆ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡುವ ಹಾಗೆ ನೀವು ಓದಿರ್ತೀರ ಅಷ್ಟೇ, ನೋಡಿರಂಗಿಲ್ಲ. ಈಗ ಹೇಳಿದ್ರಿ, ಈಗ ಭೂಮಿ, ಗ್ರಹಗಳು, ಆಮೇಲೆ ನಿಮ್ನ ದರ್ಪಣ, ಮಸೂರ ಅಂದ್ರೆ ಏನು, ಬೆಳಕಿನ ಪ್ರತಿಫಲನ ಓದಿರ್ತೀರಿ. ಆದ್ರೆ ಈಗ ನೀವು ವಸ್ತುಗಳ ಮೂಲಕ ಅದನ್ನು ನಿಮಗೆ ಮನವರಿಕೆ ಮಾಡಿಕೊಟ್ಟಂತಹ ಹೇಮಲತಾ ಮೇಡಮ್ ಅವರೇ ಹಾಗೂ ನಾಗೇಶ್ ಸರ್ ಅವರು, ನಿಮಗೆ ಓದ್ಲಿಕ್ಕೂ ಇಲ್ಲ, ಆ ಒಂದು ಪ್ರಶ್ನೆ ಬಂದಾಗ ನೀವು ನೇರವಾಗಿ ನೀವು.
ವಿಜ್ಞಾನದ ಚಿತ್ರಗಳನ್ನೇ ಹಾಕಬೇಕಾಗಿರ್ತಕ್ಕಂಥ ಸ್ಪರ್ಧೆ. ಅದೇ ರೀತಿ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದೀವಿ. ಈ ಒಂದು ಸ್ಪರ್ಧೆಗಳಲ್ಲಿ ಎಲ್ಲರೂ ಚೆನ್ನಾಗಿ ಗಳಿಸಿದ್ದೀರಿ, ಯಾರು ಕೂಡ ನಿರಾಶೆ ಆಗಬಾರ್ದು. ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಗಳಿಸಿದವರಿಗೆ ಒಂದು ಪ್ರೋತ್ಸಾಹದಾಯಕವಾಗಿ ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ರಂಗೋಲಿ ಸ್ಪರ್ಧೆಯಲ್ಲಿ ವಿಜಯಲಕ್ಷ್ಮಿ ಮತ್ತು ಸೌಭಾಗ್ಯಲಕ್ಷ್ಮಿ ನೆಫ್ರಾನ್ ಚಿತ್ರವನ್ನು ರಂಗೋಲಿಯಲ್ಲಿ ಬಹಳ ಅದ್ಭುತವಾಗಿ ಇಳಿಸಿದ್ರು. ಇಬ್ಬರು ವೇದಿಕೆ ಹತ್ತಿರ ಬಂದು ಪ್ರಥಮ ಬಹುಮಾನವನ್ನು ಶ್ರೀಮತಿ ಜ್ಯೋತಿಲತಾ ಮೇಡಮ್ ಅವರು ಮಕ್ಕಳಿಗೆ ಪ್ರದಾನ ಮಾಡಬೇಕಂತ ವಿನಂತಿಸ್ಕೊಳ್ತೇನೆ. ವಿಜಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ. ಮೇಡಮ್.
ಇಬ್ರು ಇಬ್ರು ಜೋರಾಗಿ ಚಪ್ಪಾಳೆ. ಆ, ಅದೇ ರೀತಿ ಹೃದಯದ ಚಿತ್ರದ ರಂಗೋಲಿಯನ್ನು ಕುಮಾರಿ ಅಂಜಲಿ ಗೋಪಾಲ್ ಮತ್ತು ನವಿತಾ ಲಕ್ಷ್ಮಪ್ಪ ಇವರಿಬ್ಬರು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅವರಿಬ್ಬರು ಕೂಡ ವೇದಿಕೆಗೆ ಬಂದು ಆ, ಶ್ರೀಮತಿ ವೀರಮ್ಮ ಮೇಡಮ್ ಅವರು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ಹೇಳುವಂಥ ಕಾಣಿಕೆ. ತೃತೀಯ ಬಹುಮಾನ ಕುಮಾರಿ ಶಿರೀಷ ಮತ್ತು ಶಾರದಮ್ಮ. ಪತ್ರರಂಧ್ರವನ್ನು ಪತ್ರರಂಧ್ರವನ್ನು ರಂಗೋಲಿಯಲ್ಲಿ ಬಹಳ ಅದ್ಭುತವಾಗಿ ತಮ್ಮ ಒಂದು ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸಿದರು. ಅವರಿಗೆ ಶ್ರೀ ಬಾಲಪ್ಪ ಸರ್ ಅವರು ಒಂದು ಬಹುಮಾನವನ್ನು ವಿತರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಚಿತ್ರಕಲೆ ಅಂತ ಈಗಾಗಲೇ ತಮ್ಮ ಈ ಗೋಡೆಯಲ್ಲಿದೆ ಮುಂಭಾಗದಲ್ಲಿ. ಚಿತ್ರಕಲೆಯಲ್ಲಿ ವಿಜ್ಞಾನ ಚಿತ್ರಗಳನ್ನು ಇಳಿಸಿರ್ತಕ್ಕಂಥದ್ರಲ್ಲಿ ಎ ವಿಭಾಗದಿಂದ ಪ್ರಥಮ ಬಹುಮಾನ ಅಪೂರ್ವ ನರಸಪ್ಪ. ಅಪೂರ್ವ, ಜೋರಾಗಿ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕು. ದ್ವಿತೀಯ ಬಹುಮಾನ ಮಾಣಿಕ್ಯಮ್ಮ ಚಂದ್ರಪ್ಪ. ತೃತೀಯ ಬಹುಮಾನ ಮಂಜುಳಾ ಆಶೀರ್ವಾದ. ಈ ಒಂದು ಆ, ಬಹುಮಾನವನ್ನು ನಾಗೇಶ್ ಸರ್ ಅವರು ಮಕ್ಕಳಿಗೆ ವಿತರಿಸಬೇಕಂತ ವಿನಂತಿಸಿಕೊಳ್ತೇನೆ. ಪ್ರಥಮ ಒಂದು ಪ್ರಥಮ ಇವರು ಅಪೂರ್ವ, ದ್ವಿತೀಯ ಮಾಣಿಕ್ಯಮ್ಮ, ತೃತೀಯ ಮಂಜುಳಾ ಆಶೀರ್ವಾದ. ಹತ್ತನೇ ತರಗತಿ ಬಿ ವಿಭಾಗದಿಂದ
ಹಲೋ.
ಮೊದಲ ಬಹುಮಾನ ವಿಜಯಲಕ್ಷ್ಮಿ ಕಿಸಾನ್.
చెప్ప కార్యక్రమం ఏం చెప్పు.
ವಿಜಯಲಕ್ಷ್ಮಿ ಕಿಸಾನ್. ದ್ವಿತೀಯ ಬಹುಮಾನ ಇಬ್ಬರು ಜಂಟಿಯಾಗಿ ಹಂಚಿಕೊಂಡಿದ್ದಾರೆ, ನವಿತಾ ಲಕ್ಷ್ಮಪ್ಪ, ಶ್ರುತಿಕಾ ಭಾಸ್ಕರ್ ರಾವ್.
జంక్షన్ చేస్తాం.
ಶ್ರುತಿಕಾ ಭಾಸ್ಕರ್ ರಾವ್.
వస్తాం.
ಹ್ಮ್. ಪ್ರಥಮ ಬಹುಮಾನವನ್ನು ಜ್ಯೋತಿಲತಾ ಮೇಡಮ್ ಅವರು ವಿತರಿಸಬೇಕಂತ ವಿನಂತಿಸಿಕೊಳ್ತೇನೆ.
ಅರ್ಧ ಗಂಟೆ ಬಂದು.
ದ್ವಿತೀಯ ಬಹುಮಾನ ನವಿತಾ ಲಕ್ಷ್ಮಪ್ಪ ಮತ್ತು ಶ್ರುತಿಕಾ ಭಾಸ್ಕರ್ ರಾವ್. ವೀರ ಮೇಡಮ್ ಅವರು. ತೃತೀಯ ಬಹುಮಾನವನ್ನು ರಂಜಾನ್ ಬಿ ಹಜರೆ ಸಾಬ್ ಇವರು ತೃತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಇವರಿಗೆ ಬಾಲಪ್ಪ ಸರ್ ಅವರು ಒಂದೇ.
ಇಲ್ಲಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ. ಅದಕ್ಕೆ ಎಲ್ಲರಿಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.
ಜೀವಿಗಳ ವಂಶ ಪರಂಪರೆಯನ್ನ ಮುಂದುವರಿಸ್ಲಿಕ್ಕೆ ಇದು ಹೆಲ್ಪ್ ಆಗ್ತದೆ. D N A, D X nucleic acid. Okay.
ನನ್ನ ಹೆಸರು ಸಾನಿಯಾ ಬೇಗ್. ನಾನು ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಮಾದರಿ ಹೆಸರು ಮಾನವನ ಶ್ವಾಸಕೋಶ ವ್ಯವಸ್ಥೆ. ಮಾನವನ ಶ್ವಾಸಕೋಶ ವ್ಯವಸ್ಥೆ ದೇಹಕ್ಕೆ ಆಮ್ಲಜನಕವನ್ನು ಒಳಗೆ ತೆಗೆದುಕೊಳ್ಳುವುದು ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕುವುದು ಎಂಬ ಮುಖ್ಯ ಕಾರ್ಯ ಮಾಡುತ್ತದೆ. ಮೂಗಿನ ಮೂಲಕ ಒಳಗೆ ಪ್ರವೇಶಿಸಿದ ಗಾಳಿ ನಾಸಿಯ ಗೂಣಿ, ಶ್ವಾಸನಾಳ, ಬ್ರಾಂಕೈ, ಬ್ರಾಂಕಿಯೋಲ್, ಅಲ್ವಿಯೋಲಿಗಳಿಗೆ ತಲುಪುತ್ತದೆ. ಅಲ್ವಿಯೋಲಿ ಆಮ್ಲಜನಕ ರಕ್ತಕ್ಕೆ ಸೇರಿ ಕಾರ್ಬನ್ ಡೈಆಕ್ಸೈಡ್ ರಕ್ತದಿಂದ ಹೊರಬರುತ್ತದೆ. ಈ ಪ್ರಕ್ರಿಯೆಯನ್ನು ಶ್ವಾಸನೆ ಎಂದು ಕರೆಯಲಾಗುತ್ತದೆ. ಶ್ವಾಸಕೋಶ ವ್ಯವಸ್ಥೆ ದೇಹ ದೇಹದ ಶಕ್ತಿ ನಿರ್ಮಾಣಕ್ಕೆ ಅತ್ಯಗತ್ಯವಾಗಿದೆ.
ಸರ್, ಆ ಮೈಕ್ ಕೊಡ್ರಿ ಸರ್.
ನೋಡ್ಕೊಂತ ಹೇಳಿ.
ಫಸ್ಟ್.
ಉಸಿರಾಟ ಎಂದರೇನು? ಉಸಿರಾಟ ಅಂದ್ರೆ
ಈಗ ಮೂಗಿನ ಮೂಲಕ ಒಳಗೆ
ಮೂಗಿನ ಮೂಲಕ ಆಮ್ಲಜನಕವನ್ನು ಒಳ ತೆಗೆದುಕೊಂಡು ಹೊರಹಾಕುವ ಪ್ರಕ್ರಿಯೆ.
ಕಾರ್ಬನ್ ಡೈಆಕ್ಸೈಡ್ ಹೊರಹಾಕುತ್ತದೆ. ಈ ಪ್ರಕ್ರಿಯೆಯನ್ನು ಶ್ವಾಸನೆ ಎಂದು ಕರೆಯಲಾಗುತ್ತದೆ.
Very good.
ವಿಭಾಗಗಳು.
ಭಾಗಗಳು.
ಇದರ ವಿಭಾಗಗಳು ಚಿಪ್ಪುಗಳು, ವೆಸ್ಟಿಬ್ಯುಲ್, ನಾಲಿಗೆ, ಲಿಪಿಡ್ಗಳು, ಅನ್ನನಾಳ, ಶ್ವಾಸನಾಳ,
ಶ್ವಾಸಕೋಶ.
ಶ್ವಾಸನಾಳ, ಬಲ ಮುಖ್ಯ ಶ್ವಾಸನಾಳ, ಎಡ ಮುಖ್ಯ ಶ್ವಾಸನಾಳ, ಬ್ರಾಂಕಿ, ಬಲ ಶ್ವಾಸಕೋಶ, ಎಡ ಶ್ವಾಸಕೋಶ, ಡಯಾಫ್ರಮ್.
ನನ್ನ ಹೆಸರು ರಾಧಿಕಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾದರಿ ಹೆಸರು ಮಾನವನ ಅಸ್ಥಿಪಂಜರ. ಮಾನವನ ಅಸ್ಥಿಪಂಜರವು ದೇಹದ ದೇಹದ ಆಧಾರ ಮತ್ತು ಆಕಾರ ನೀಡುವ ಅಸ್ಥಿಗಳ ಚೌಕಟ್ಟೆ ಆಗಿದೆ. ಇದರಲ್ಲಿ ಒಟ್ಟು ಎರಡು ನೂರ ಆರು ಅಸ್ಥಿಗಳಿವೆ. ಅಸ್ಥಿಪಂಜರವು ಮೆದುಳು, ಹೃದಯ, ಶ್ವಾಸಕೋಶಗಳಂತಹ ಪ್ರಮುಖ ಅಂಗಗಳನ್ನು ರಕ್ಷಿಸುತ್ತದೆ. ಇದು ಸ್ನಾಯುಗಳೊಂದಿಗೆ ಸೇರಿ ದೇಹದ ಚಲನೆಗೆ ಸಹಾಯ ಮಾಡುತ್ತದೆ. ಇದರ
ಎಷ್ಟ ಟೋಟಲ್? ಎರಡು ನೂರ ಆರು.
ಎರಡು ನೂರ ಆರು.
ಅದ್ರಾಗ ದೊಡ್ಡದು ಹ್ಮ್ ದೊಡ್ಡದು ಫೀಮರ್ ಅಂತಾರೆ ಈ ಕಡೆ, ಫೀಮರ್.
ಇದರ ಭಾಗಗಳೆಂದರೆ ಮುಂಭಾಗ, ಪ್ಯಾರಿಯಲ್, ಸ್ಫೆನಾಯ್ಡ್, ತಾತ್ಕಾಲಿಕ, ಆಕ್ಸಿಪಿಟಲ್, ಜಿಗೋಮ್ಯಾಟಿಕ್, ಮ್ಯಾಕ್ಸಿಮಲ್, ಮ್ಯಾಂಡಿಬಲ್, ಕ್ಲಾವಿಕಲ್, ಗರ್ಭಕಂಠದ ಕಶೇರುಖಂಡಗಳು, ಎದೆಗೂಡಿನ ಕಶೇರುಖಂಡಗಳು, ಸೊಂಟದ ಕಶೇರುಖಂಡಗಳು. ಮುಂದಿನ ಪರಿಚಯ.
ಗುಡ್. ನೀನು ತಗೋ ಮೈಕ್, ತಗೋ. ಕೈ ಕೈ.
ಫ್ರೀ ಇರ್ಬೇಕು. ಎಷ್ಟು ಬರ್ತದೆ ಅಷ್ಟು ಹೇಳು, ಒಂದೇ ಲೈನ್.
ನನ್ನ ಹೆಸರು ಸುದೀಪಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮುಂದಿನ ಭಾಗಗಳೆಂದರೆ ಪವಿತ್ರ ಪವಿತ್ರ ಪಕ್ಕೆಲುಬುಗಳು, ಪೆಲ್ವಿಕ್ ಗಾರ್ಡಲ್, ಹ್ಯೂಮರಸ್, ರಿಜಾ, ಉಲಂಗ್, ಸ್ಕರ್ಸ್, ಎಲ್ಬೋ, ಪಟೇಲಾ, ಟಿಬಿಯಾ, ಫೈಬುಲಾ, ಕ್ರಂಚ್.
ಸರಿ, ಲಾಸ್ಟ್.
ನನ್ನ ಹೆಸರು ರೇಖಾ. ತರಗತಿ ಒಂಬತ್ತನೇ. ಮಾದರಿ ಹೆಸರು ವಿದ್ಯುತ್ ಗಂಟೆ. ವಿದ್ಯುತ್ ಗಂಟೆಯು ವಿದ್ಯುತ್ ಚುಂಬಕತ್ವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಸ್ವಿಚ್ ಆನ್ ಮಾಡಿದಾಗ ವಿದ್ಯುತ್ ಪ್ರವಾಹವು ಕಾಯಿಲ್ ಮೂಲಕ ಹರಿದು ಎಲೆಕ್ಟ್ರೋಮ್ಯಾಗ್ನೆಟ್ ಅನ್ನು ಉಂಟು ಮಾಡುತ್ತದೆ. ಈ ಚುಂಬಕ ಆಕರ್ಷಣೆಯಿಂದ ಆರ್ಮೇಚರ್ ಚಲಿಸಿ ಹ್ಯಾಮರ್ ಗಂಟೆಗೆ ತಾಕುತ್ತದೆ ಮತ್ತು ಶಬ್ದವನ್ನು ಉಂಟು ಮಾಡುತ್ತದೆ ಮತ್ತು ಸಂಪರ್ಕ ಕಳೆದುಕೊಳ್ಳುತ್ತದೆ ಮತ್ತು ಗಂಟೆಯು ಪುನರಾವರ್ತನೆಯಾಗಿ ಗಂಟೆಯು ನಿರಂತರವಾಗಿ ಮೊಳಗುತ್ತದೆ. ಇದು ಶಾಲಾ ಪ್ರದರ್ಶನಕ್ಕೆ ಸರಳ ಹಾಗೂ ಉಪಯುಕ್ತ ಮಾದರಿ.
ವರ್ಕಿಂಗ್ ಅಲ್ಲ, ಸೆಲ್ ಸೆಲ್ ಕನೆಕ್ಟ್ ಮಾಡಿದ್ರೆ ಆಗ್ಬೋದಾ?
ಹಾಂ.
ಧನ್ಯವಾದ.